ಸಿಂದ್ರಿ ಗೊಬ್ಬರದ ಕಾರ್ಖಾನೆ ಎಲ್ಲಿದೆ? A Rajasthan, B Bihar, C Tamil Nadu, D Karnataka. ಉತ್ತರ ಬಿಹಾರ. ಮಥುರಾ ಪವಿತ್ರ ಸ್ಥಳ ಯಾವ ರಾಜ್ಯದಲ್ಲಿದೆ? A Delhi, B Kashmir, C Madhya Pradesh, D Uttar Pradesh. ಉತ್ತರ ಉತ್ತರ ಪ್ರದೇಶ. ಹರಿದ್ವಾರ ಯಾವ ರಾಜ್ಯದಲ್ಲಿದೆ? A Delhi, B Kashmir, C Uttar Pradesh, D Madhya Pradesh. ಉತ್ತರ ಉತ್ತರ ಪ್ರದೇಶ. ಹೈದರಾಬಾದ್ ಯಾವ ರಾಜ್ಯದ ರಾಜಧಾನಿ? A Tamil Nadu, B Kerala, C Andhra Pradesh, D Karnataka. ಉತ್ತರ ಆಂಧ್ರ ಪ್ರದೇಶ. ಭಾರತದ ಅತೀ ದೊಡ್ಡ ಎರಡನೇ ನಗರ? A Delhi, B Hyderabad, C Bengaluru, D Mumbai. ಉತ್ತರ ಮುಂಬೈ. ಗಂಧದ ಎಣ್ಣೆ ಹೆಚ್ಚು ಉತ್ಪಾದಿಸುವ ರಾಜ್ಯ? A Rajasthan, B Andhra Pradesh, C Goa, D Karnataka. ಉತ್ತರ ಕರ್ನಾಟಕ. ರಾಜೀವ್ ಗಾಂಧಿಯನ್ನು ಹತ್ಯೆ ಮಾಡಿದ್ದು ಯಾವಾಗ? ಎ ಸಾವಿರದ ಒಂಬೈನೂರ ಎಂಬತ್ತೊಂದು, ಬಿ ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಿ ಎರಡು ಸಾವಿರದೊಂದು, ಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂದು. ಪಾಕಿಸ್ತಾನವು ಭಾರತದ ಮೇಲೆ ದಾಳಿ ಮಾಡಿದ್ದು ಯಾವಾಗ? ಎ ಸಾವಿರದ ಒಂಬೈನೂರ ಅರವತ್ತೈದು, ಬಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಸಿ ಸಾವಿರದ ಒಂಬೈನೂರ ಎಂಬತ್ತೇಳು, ಡಿ ಸಾವಿರದ ಒಂಬೈನೂರ ಎಂಬತ್ತು.
ಉತ್ತರ ಸಾವಿರದ ಒಂಬೈನೂರ ಅರವತ್ತೈದು. ಚೀನಾ ಭಾರತದ ಮೇಲೆ ದಾಳಿ ಮಾಡಿದ್ದು ಯಾವಾಗ? ಎ ಸಾವಿರದ ಒಂಬೈನೂರ ತೊಂಬತ್ತು, ಬಿ ಸಾವಿರದ ಒಂಬೈನೂರ ಅರವತ್ತೆಂಟು, ಸಿ ಸಾವಿರದ ಒಂಬೈನೂರ ಅರವತ್ತೆರಡು, ಡಿ ಎರಡು ಸಾವಿರ. ಉತ್ತರ ಸಾವಿರದ ಒಂಬೈನೂರ ಅರವತ್ತೆರಡು. ಸುನಾಮಿ ಒಂದು ಗಂಟೆಯಲ್ಲಿ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ? ಎ ನಾನ್ನೂರೈವತ್ತು ಕಿಲೋಮೀಟರ್ ವೇಗ, ಬಿ ಎಂಟುನೂರ ನಲವತ್ತು ಕಿಲೋಮೀಟರ್ ವೇಗ, ಸಿ ಆರುನೂರ ನಲವತ್ತು ಕಿಲೋಮೀಟರ್ ವೇಗ, ಡಿ ಏಳ್ನೂರೈವತ್ತು ಕಿಲೋಮೀಟರ್ ವೇಗ. ಉತ್ತರ ಆರುನೂರ ನಲವತ್ತು ಕಿಲೋಮೀಟರ್ ವೇಗ.